ಎಲ್ಲರಿಗೂ ನಮಸ್ಕಾರ ರೀ. ಪ್ಲೇಟ್ನೊಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು ಇದು ಒಂದು ಯಾವುದೋ ಪಲ್ಯ ರೆಸಿಪಿ ಐತಿ ಅಂಥೇಳಿ. ಈ ಪಲ್ಯ ಭಾಳ ಅಂದ್ರೆ ಭಾಳ ಚಲೋ. ನೀವು ದೋಸೆ ಜೊತೆ ತಿನ್ನಿರಿ, ಚಪಾತಿ ಜೊತೆ ತಿನ್ನಿರಿ, ರೊಟ್ಟಿ ಜೊತೆ ತಿನ್ನಿರಿ, ಪುಲ್ಕ ಜೊತೆ ತಿನ್ನಿರಿ, ಎಲ್ಲದಕ್ಕೂ ಮಸ್ತ್ ಅಂದ್ರೆ ಮಸ್ತ್ ಹೊಂದಾಣಿಕೆ, ಮಸ್ತ್ ರುಚಿ ಕೊಡುವಂಥ ರೆಸಿಪಿ ಐತಿದ. ಒಂದು ಸಲ ತಿಂದ್ರೆ ನೀವು ಪ್ರತಿ ಸಲ ಇದನ್ನು ಮಾಡ್ತೀರಿ, ಅಂಥ ರೆಸಿಪಿ ಐತಿ. ಸಿಂಪಲ್ಲಾಗಿ ಕೇವಲ ನೀವು ಹತ್ತು ನಿಮಿಷದೊಳಗೆ ಮಾಡುವಂಥ ಈಜಿ ಮತ್ತು ಸರಳ ರೆಸಿಪಿ ಐತಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದು ಬಿಡ್ರಿ. ಇದಕ್ಕೆ ನಾವು ಒಂದು ವಾಟಿ ಆಗುವಷ್ಟು ಅವರೆಕಾಯಿ ತೊಗೊಂಡೇವ್ರಿ, ಮತ್ತು ಒಂದೆರಡು ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ, ಒಂದು ಟೊಮೆಟೊ, ಆಮೇಲೆ ಹುರಿದ ಶೇಂಗಾ ಕಾಳು ನಾವು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಂಡಿವಿ. ಕರೆಕ್ಟಾಗಿ ನೋಟ್ ಮಾಡ್ಕೊಂಬಿಡ್ರಿ, ಹುರಿದ ಶೇಂಗಾ ಕಾಳು ಪುಡಿ. ಈಗ ಒಂದು ಕಡಾಯಿ ಇಟ್ಕೊಂಡ ಕಡಾಯಿದೊಳಗೆ ಅವ್ರಿಕಾಯಿ ಇತ್ತಲ್ಲ, ಬೀನ್ಸ್, ಆ ಅವ್ರಿಕಾಯಿ ನಾವು ಹುರಿಯೋದೈತ್ರಿ. ಹೆಂಗೆ ಹುರಿಯೋದಪ್ಪ ಅಂತಂದ್ರೆ ಈ ಅವ್ರಿಕಾಯಿಗೆ ಕಣ್ಣು ಬೀಳ್ಬೇಕ್ರಿ. ಕಣ್ಣಂದ್ರೆ ಸ್ವಲ್ಪ ಅಲ್ಲಲ್ಲೇ ಕಪ್ಪು ಚುಕ್ಕೆ ಬರ್ತಾವ್ರಿ, ಬ್ಲ್ಯಾಕ್ ಸ್ಪಾಟ್ ಬರ್ತಾವೆ. ಹಂಗೆ ಕಪ್ಪು ಚುಕ್ಕೆ ಬರೋ ತನಕ ಹುರಿಬೇಕ್ರಿ. ಈಗ ನಾವು ಸ್ಟೋವ್ ಆನ್ ಮಾಡಿದ ಕೂಡಲೇ ನಾವು ಇದನ್ನು ಹಾಕೀವಿ. ಈಗ ಅದಕ್ಕೆ ಒಂದು ಚಮಚ ಎಣ್ಣೆ ಹಾಕ್ತೀವಿ ರೀ. ಒಂದು ಚಮಚ ಎಣ್ಣೆ ಹಾಕಿ ಹಿಂಗೆ ನಾವು ನಿಧಾನಕ್ಕೆ ಕಪ್ಪು ಚಿಕ್ಕಿ ಬೀಳೋ ತನಕ ಹುರ್ಕೊಂಬಿಡೋದ್ರಿ. ಈಗ ನೋಡ್ರಿ, ನಮ್ದು ಕಡಾಯಿ ಬಿಸಿ ಆಗೈತ್ರಿ ಫುಲ್. ಅದ ಅಲ್ಲಿ ಕಪ್ಪು ಚುಕ್ಕಿ ಬೀಳಾಕತ್ತಾವ, ನೀವು ನೋಡ್ತಿರ್ಬೋದು. ಇಲ್ಲಿಗೆ ಈ ಬೀನ್ಸ ಹುರಿಯೋ ಕಾರ್ಯಕ್ರಮ ನಿಲ್ಲಿಸ್ಬಿಡೋದ್ರಿ. ಹಿಂಗೆ ಬೀನ್ಸ ನಾವು ಹುರಿದು ಅಂದ್ರೆ ಮೆತ್ತಗಾಗ್ತಾವ, ರುಚಿ ಭಾಳ ಚಲೋ ಕೊಡ್ತೈತ್ರಿ, ಪಲ್ಯ ರುಚಿ ಭಾಳ ಚಲೋ ಕೊಡ್ತೈತಿ. ಈಗ ನಾವು ಒಂದು ಬಾಲ್ಗೆ ಅದನ್ನು ಶಿಫ್ಟ್ ಮಾಡ್ಕೊಂಬಿಡೋದ್ರಿ. ಹಿಂಗೆ ಶಿಫ್ಟ್ ಮಾಡ್ಕೊಂಡು ಇದನ್ನು ನಾವೀಗ ಒಗ್ಗರಣೆ ಹಾಕೋದೈತ್ರಿ. ನೋಡ್ರಿ, ನೀವು ನೋಡ್ತಿರ್ಬೋದು ಕರೆಕ್ಟಾಗಿ ಇವ ಹುರಿದಾವ. ಈಗ ಕಡಾಯಿ ಒಳಗೆ ಒಂದು ದೊಡ್ಡ ಚಮಚಲಿ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಸಾಸ್ವಿ ಜೀರಿಗೆ, ಸಾಸ್ವಿ ಜೀರಿಗೆ ಹಾಕಿ ಚಟಪಟ ಅಂದ ಕೂಡಲೇ ಅದಕ್ಕೆ ಕರಿಬೇವಿನ ಸೊಪ್ಪು ಬತ್ತು ನೋಡ್ರಿ. ಕರಿಬೇವಿನ ಸೊಪ್ಪು ಆದ ಕೂಡಲೇ ಉಳ್ಳಾಗಡ್ಡಿ. ಹಿಂಗೆ ನಾವು ಒಗ್ಗರಣೆ ಹಾಕಿ ಪಲ್ಯ ಮಾಡಿದ್ವು ಅಂದ್ರೆ ಈ ಬೀನ್ಸ್ ಪಲ್ಯ ಐತಲ್ಲ, ಅವರೆಕಾಯಿ ಅಂತಾರಲ್ಲ, ಅವರೆಕಾಯಿ ಪಲ್ಯ ಭಾಳ ರುಚಿ ಆಕತ್ರಿ. ಬರೇ ಹತ್ತು ನಿಮಿಷದೊಳಗೆ ಪಲ್ಯ ರೆಡಿ ಆಕತ್ರಿ ಅದು. ಎಲ್ಲ ಒಂದು ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಸಜ್ಜು ಮಾಡ್ಕೊಂಡು ಇಡೋದ್ರಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಕತ್ತಿದ್ವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಂದ್ರೆ ಈ ಥರದ ಘಮ ಭಾಳ ಚಲೋ ಬರ್ತೈತ್ರಿ. ಫ್ಲೇವರ ಅಡುಗೆ ಮನೆ ತುಂಬೆಲ್ಲ ಹರಡ್ತೈತಿ ನೋಡ್ರಿ. ಈಗ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸಣ್ಣ, ಆ ಟೊಮೆಟೊ ಇದಕ್ಕೆ ಹಾಕಿಬಿಡೋದ್ರಿ.
ಉಳ್ಳಾಗಡ್ಡಿ ಹಾಕಿ ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಟೊಮೆಟೊ ಹಾಕೋದ್ರಿ. ಅಂದ್ರೆ ಉಳ್ಳಾಗಡ್ಡಿಗೆ ಅದು ಟೊಮೆಟೊ ನೀರು ಬಿಡ್ತೈತಲ್ಲ, ಉಳ್ಳಾಗಡ್ಡಿ ಮೆತ್ತಗಾಗ್ತಾವ, ಚಲೋ ಬೇಯ್ತಾವ. ಈಗ ನಾವು ಅರಿಶಿನ ಪುಡಿ ಹಾಕಿಬಿಟ್ಟು ನೋಡ್ರಿ. ಅರಿಶಿನ ಪುಡಿ ಹಾಕಿತಂದ್ರೆ ಅಡಿಗೆಗೆ ಭಾಳ ಮೆರಗ ಬರ್ತೈತಿ, ಕಲರ ಭಾಳ ಚಲೋ ಬರ್ತೈತಿ ರೀ. ಈಗ ನಾವು ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯ್ದ ಅಚ್ಚ ಖಾರದ ಪುಡಿ ಹಾಕಕತ್ತಿದ್ದೀವಿ. ಖಾರ ನೋಡ್ಕೊಂಡು ಹಾಕ್ರಿ. ಇದಕ್ಕೆ ನಾವು ಗರಂ ಮಸಾಲ ಹಾಕಿದ್ ನೋಡ್ರಿ. ನಿಮ್ಮ ಕಡೆ ಗರಂ ಮಸಾಲೆ ಇತ್ತಂದ್ರೆ ಗರಂ ಮಸಾಲ ಹಾಕ್ರಿ, ಸಾಂಬಾರು ಮಸಾಲೆ ಇತ್ತಂದ್ರೆ ಸಾಂಬಾರು ಮಸಾಲೆ ಹಾಕ್ರಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಬಿಡೋರಿ. ಇಷ್ಟೆಲ್ಲ ಒಗ್ಗರಣೆ ಆತಂದ್ರೆ ಭಾಳ ಬರೋಬ್ಬರಿ ಆಗ್ತೈತಿ ಅದ. ಈಗ ನೀವು ನೋಡ್ತಿರ್ಬೋದು ಒಗ್ಗರಣೆ ಎಣ್ಣೆ ಬಿಟ್ಕೊಳಕತ್ತೈತಿ ಅದು. ಹಿಂಗೆ ಎಣ್ಣೆ ಬಿಟ್ಕೊಂಡ ನಂತರ ನಾವು ಹುರಿದಿಟ್ಟುಕೊಂಡಂಥ ಅವರಿಕಾಯಿ ಇದಕ್ಕೆ ಸೇರಿಸಿ ಬಿಡೋದ್ರಿ. ಸೇರಿಸಿ ಚಲೋದಂಗೆ ಅದನ್ನು ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಮಸಾಲೆ ಎಲ್ಲ ಅವರಿಕಾಯಿಗೆ ಅಂಟ್ಕೋಬೇಕ್ರಿ ಅದು. ಆ ಟೈಪ ನಾವು ಮಿಕ್ಸ್ ಮಾಡ್ಕೊಂಡು ಅಂದ್ರೆ ಪಲ್ಯ ಭಾಳ ಪರ್ಫೆಕ್ಟಾಗಿ ಬರ್ತೈತಿ. ಹಿಂಗೆ ನೀವು ಪಲ್ಯ ಮಾಡ್ರಿ ಅಂದ್ರೆ ದೋಸೆ ಜೊತೆ, ಪೂರಿ ಜೊತೆ, ಚಪಾತಿ, ರೊಟ್ಟಿ, ಪುಲ್ಕ ಎಲ್ಲದಕ್ಕೂ ಕಾಂಬಿನೇಷನ್ ಆಗುವಂಥ ಒಂದು ರೆಸಿಪಿ ಈ ಪಲ್ಯ. ಈಗ ನಾವು ಒಂದು ವಾಟಿ ಆಗುವಷ್ಟು ನೀರು ಹಾಕಿ ಇದನ್ನು ಸ್ವಲ್ಪ ಕುದಿಲಾಕ ಬಿಟ್ಟು ಬಿಡೋರಿ. ಅಂದ್ರೆ ನೀರು ಅಟ್ಟಿಸ್ತೈತಿ ಅದು. ಕುದೀತಂದ್ರೆ ನೀರು ಅಟ್ಟಿಸ್ತೈತಿ, ಅವಾಗ ಉದುರ ಬಿಡಿ ಬಿಡಿ ಪಲ್ಯ ಆಕೈತಿ. ಇಲ್ಲಪ್ಪ ನಮಗೊಂದು ಸ್ವಲ್ಪ ರಸ ರಸನ ಇರಲ್ಲ ಅಂದ್ರೆ ಇನ್ನೂ ಸ್ವಲ್ಪ ನೀರು ಜಾಸ್ತಿ ಹಾಕ್ರಿ. ನಾವು ಲಿಡ್ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟು ಬಿಡೋದ್ರಿ. ನೋಡ್ರಿ ನೀರೆಲ್ಲ ಅಟ್ಟಿಸೈತಿ, ಪಲ್ಯ ಕರೆಕ್ಟಾಗಿ ಬಂದೈತ್ರಿ. ಇಲ್ಲಿಗೆ ನಮ್ಮ ಅವರಿಕಾಯಿ ಪಲ್ಯ ರೆಡಿ ಆತ್ರಿ. ನೀವು ನೋಡ್ತಿರ್ಬೋದು, ನೋಡ್ತಂದ್ರೆ ಬಾಯಾಗ ನೀರು ಬರಾಕತ್ತಿದವ್ರಿ, ಅಷ್ಟು ಮಸ್ತ್ ಆಕತಿ. ಈ ಥರದ ಫ್ಲೇವರ ಟೇಸ್ಟ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಇದೆಲ್ಲ ಮುಗಿದ ನಂತರ ನಾವು ಹುರಿದಿಟ್ಟುಕೊಂಡಿದ್ವಲ್ಲ ಶೇಂಗಾ ಕಾಳು ಪುಡಿ, ಆ ಶೇಂಗಾ ಕಾಳು ಪುಡಿ ದಿ ಎಂಡಿಗೆ ಹಾಕಿಬಿಡೋದ್ರಿ, ಲಾಸ್ಟ್ಗೆ ಹಾಕಿಬಿಡೋದು. ನೀವು ಮೊದಲ ಅದನ್ನು ಕುದಿಯೋತ್ ಮುಂದೆ ಹಾಕಿರಂದ್ರೆ ಅದು ತಳ ಹಿಡ್ಕೊಂಡ್ಬಿಡ್ತೈತೆ ರೀ. ಅದ್ರ ಸಲುವಾಗಿ ನಾವು ಅಡುಗೆ ಗ್ಯಾಸ್ ಸ್ಟೋವ್ ಬಂದ್ ಮಾಡ್ಬೇಕಾದ್ರೆ ಶೇಂಗಾ ಪುಡಿ ಹಾಕಿ ಮ್ಯಾಲೆ ಕೊತ್ತಂಬರಿ ಹಾಕಿ ಗಾರ್ನಿಷಿಂಗ್ ಮಾಡಿ ಮುಗಿಸ್ಬಿಡೋದ್ರಿ. ಈಗ ಸರ್ವಿಂಗ್ ಬೌಲ್ ಒಳಗೆ ನಾವು ಈ ಉದರ್ ಅವರಿಕಾಯಿ ಪಲ್ಯ ಸರ್ವ್ ಮಾಡ್ಕೊಂಡೀವಿ. ರುಚಿ ನೋಡ್ತೀವಿ. ನೀವು ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿ ಒಂದ್ಸಲ ಟ್ರೈ ಮಾಡಿರಿ, ರುಚಿ ಎಂದೂ ಮರೆಯಂಗಿಲ್ಲ ರೀ, ಅಷ್ಟು ಭಾರಿ ಆಕತಿ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಇಲ್ಲಿ ಸಬ್ಸ್ಕ್ರೈಬ್ ಮಾಡಾನಿಲ್ದ ಯಾರು ವಿಡಿಯೋ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಹೋಗ್ರಿ. ಯಾಕಂದ್ರೆ ಮುಂದಿನ ವಿಡಿಯೋದು ಎಲ್ಲ ನೋಟಿಫಿಕೇಷನ್ ನಿಮಗೆ ಬರ್ತಾವ. ಮತ್ತು ನಮ್ಮ ಎಲ್ಲ ವಿಡಿಯೋಗಳನ್ನ ನೀವು ನಿಮ್ಮ ಫ್ರೆಂಡ್ಸ ಮತ್ತು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.